ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಅದೊಂದು ಸುಂದರವಾದ ಸಂಜೆ. ಜನಗಳು ಹೆಚ್ಚಿಗೆ ಓಡಾಡದ ತಂಪಾದ ವಾತಾವರಣವಿರುವ ಜಾಗವನ್ನು ಆಯ್ಕೆ ಮಾಡಿದ್ದ ವಿವಾನ್. ಅವನು ಹೇಳಿದ ಸಮಯಕ್ಕಿಂತ ಮುಂಚಿತವಾಗೇ ಬಂದು ಮರಗಳ ಕೆಳಗೆ ಇರುವ ಕಲ್ಲು ಬೆಂಚಿನ ಮೇಲೆ ಕುಳಿತಿದ್ದಳು ಇಂಚರ. ರೋಡಿನ ಎರಡೂ ಬದಿಗಳಲ್ಲಿ ಇರುವ ಮರಗಳಿಂದ ವಾತಾವರಣ ತಂಪಾಗಿ ಇದೆ ಅನ್ನಿಸಿತು ಇಂಚರಾಗೆ. ತಂಪಾಗಿ ಬೀಸೋ ಗಾಳಿಯಲ್ಲಿ ಕುಳಿತಿದ್ದ ಇಂಚರಾಗೆ ಅವಳ ತಲೆಯಲ್ಲಿ ಇರೋ ಟೆನ್ಷನ್ಗಳೆಲ್ಲ ಸ್ವಲ್ಪ ಮಟ್ಟಿಗೆ ಕಮ್ಮಿಯಾದ ಅನುಭವ. ಹೇಳಿದ ಟೈಮಿಗೆ ಸರಿಯಾಗಿ ಬಂದ ವಿವಾನ್, ಹೇ ಬಜಾರಿ, ನಿನ್ನ ಪ್ರಾಬ್ಲಮ್ ಏನು? ಮೂರು ದಿನದಿಂದ ಮಾತಾಡಬೇಕು ಅಂತ ತಲೆ ತಿಂತಿದ್ದೀಯಲ್ಲ, ನಾನು ಬರೋವರೆಗೂ ಕಾಯ್ದೆ ಅರ್ಜೆಂಟಾಗಿ ಮಾತಾಡೋ ಅಷ್ಟು ಮುಖ್ಯವಾದ ಕೆಲ್ ವಿಷಯ ಏನು ಎಂದು ನಾರ್ಮಲ್ಲಾಗಿ ಇರುವವನ ಹಾಗೆ ನಟಿಸುತ್ತಾ ಬಂದು ಇಂಚರಾಳ ಪಕ್ಕ ಕುಳಿತುಕೊಳ್ಳುತ್ತಾನೆ. ಅವನು ಇಷ್ಟೊಂದು ಕೂಲಾಗಿ ಇರೋದನ್ನು ನೋಡಿದ ಇಂಚರಾಗೆ ರಶ್ಮಿ ಹೇಳಿದ್ದು ಸರಿ ಇರಬಹುದಾ ಅನ್ನಿಸೋಕೆ ಶುರುವಾಗಿತ್ತು. ಆಗ ನೇರ ವಿಷಯಕ್ಕೆ ಬಂದ ಇಂಚರ, ವಿವಾನ್, ನಾವಿಬ್ಬರು ಪ್ರೀತಿ ಮಾಡ್ತಿರೋ ವಿಷಯನ ಯಾಕೆ ನೀನು ನಿಮ್ಮ ಅಪ್ಪನಿಗೆ ಹೇಳಿ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡಿಸ್ಲಿಲ್ಲ? ಮದುವೆಗೆ ಯಾಕೆ ಒಪ್ಪಿಗೆ ಕೊಟ್ಟೆ? ನಿಂಗೆ ಹೇಳೋಕೆ ಆಗಲಿಲ್ಲ ಎಂದಿದ್ರೆ ನನಗೆ ಹೇಳಬೇಕಿತ್ತು, ನಾನೇ ಅಂಕಲ್ ಹತ್ರ ಹೇಳಿ ಎಲ್ಲವನ್ನೂ ಕ್ಲಿಯರ್ ಮಾಡ್ತಿದ್ದೆ. ಬಟ್ ನೀನು ಹೇಳ್ದೇ ಇದ್ದಿದ್ದಕ್ಕೆ ಯಾವ ಥರ ಪರಿಸ್ಥಿತಿ ಬಂದಿದೆ ನೋಡು ಎಂದು ಹೇಳಿ ಮುಖ ಊದಿಸಿದಳು. ಇಂಚರ, ನೀನು ಏನು ಹೇಳ್ತಾ ಇದ್ದೀಯಾ? ಸ್ವಲ್ಪ ಬಿಡಿಸಿ ಹೇಳು, ನನಗೇನೂ ಅರ್ಥ ಆಗ್ತಾ ಇಲ್ಲ ಎಂದ. ವಿವಾನ್, I love you. ನಾನು ನಿನ್ನ ಪ್ರೀತಿ ಮಾಡ್ತಾ ಇದ್ದೀನಿ ಆ್ಯಂಡ್ ನನಗೂ ಗೊತ್ತು ನೀನು ನನ್ನ ಪ್ರೀತಿ ಮಾಡ್ತಿರೋ ವಿಷಯ. ಇದನ್ನು ಅಂಕಲ್ಗೆ ಹೇಳಿ ಯಾಕೆ ಮದುವೆ ನಿಲ್ಲಿಸಲಿಲ್ಲ ಅಂತ ನಾನು ಕೇಳ್ತಾ ಇರೋದು ನಿನ್ನನ್ನು ಎಂದಳು ಅಸಮಾಧಾನದಿಂದ. ಅವಳ ಮಾತಿಗೆ ಜೋರಾಗಿ ನಕ್ಕ ವಿವಾನ್, ಇಂಚರ, ಜೋಕ್ ತುಂಬ ಚೆನ್ನಾಗಿತ್ತು. ನಾನು ನಿನಗೆ ಎಂಗೇಜ್ಮೆಂಟ್ ವಿಷಯನ ಹೇಳ್ದೆ ಶಾಕ್ ಕೊಟ್ಟಿದ್ದಕ್ಕೆ ಈಗ ನನಗೆ ಶಾಕ್ ಕೊಡೋಕೆ ಹೀಗೆ ಹೇಳ್ತಾ ಇದ್ದೀಯ ಅಲ್ವಾ ಎಂದು ನಕ್ಕನು. ಓಕೆ, ಈಗ ಬರೋಕೆ ಹೇಳಿದ ವಿಷಯ ಏನು ಅನ್ನೋದನ್ನು ಹೇಳು, ನನಗೆ ನಿಜವಾಗ್ಲೂ ಕೆಲಸ ಇದೆ, ನಾನು ಬೇಗ ಹೋಗಬೇಕು ಎಂದು ಅವಸರಿಸಿದ. ವಿವಾನ್, ನಾನು ಜೋಕ್ ಮಾಡ್ತಾ ಇಲ್ಲ, ನಾನು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ. ನಮ್ಮ ಪ್ರೀತಿ ವಿಷಯನ ಅಂಕಲ್ ಹತ್ರ ಮಾತಾಡಿ ಈ ಮದುವೆ ಕ್ಯಾನ್ಸಲ್ ಮಾಡಿಸು ಎಂದಳು ಅವನ ಕೈ ಹಿಡಿದು.
ಅವಳಿಂದ ತನ್ನ ಕೈ ಬಿಡಿಸಿಕೊಂಡ ವಿವಾನ್, ಇಂಚರ, ನಾನು ನಿನಗೆ ಒಂದು ವಿಷಯದಲ್ಲಿ ಕ್ಲಾರಿಟಿ ಕೊಡೋಕೆ ಇಷ್ಟಪಡ್ತೀನಿ. ಇಲ್ಲಿ ಪ್ರೀತಿ ಮಾಡ್ತಾ ಇರೋದು ನೀನು ಮಾತ್ರ. ನಾನು ಯಾವತ್ತೂ ನೀನು ಪ್ರೀತಿ ಮಾಡಿಲ್ಲ ಆ್ಯಂಡ್ ನಿನಗೆ ನಾನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತಲೂ ಯಾವತ್ತೂ ಹೇಳಿಲ್ಲ ಎಂದವನ ಮುಖ ಗಂಭೀರವಾಗಿತ್ತು. ಅವನ ಮಾತು ಕೇಳಿ ಇಂಚರ ಮನಸ್ಸು ಒದ್ದಾಡಿ ಹೋಗಿತ್ತು. ವಿವಾನ್, ಪ್ಲೀಸ್ ಇಂಥ ವಿಷಯದಲ್ಲಿ ತಮಾಷೆ ಮಾಡಬೇಡ, ನನಗೆ ಸಹಿಸೋಕ್ಕಾಗಲ್ಲ. ನೋಡು ವಿವಾನ್, ನಿನಗೆ ಈ ಮದುವೆ ಆಗಲೇಬೇಕು ಅನ್ನೋ ಯಾವುದಾದರೂ ಒತ್ತಡ ಇದ್ದರೆ ಹೇಳು, ನಾನು ಅಂಕಲ್ ಹತ್ರ ಮಾತಾಡಿ ಈ ಮದುವೆ ನಿಲ್ಲಿಸ್ತೀನಿ. ಬಟ್ ಪ್ಲೀಸ್ ನನ್ನ ಮೇಲೆ ಪ್ರೀತಿನೇ ಇಲ್ಲ, ನಾನು ಯಾವತ್ತೂ ಪ್ರೀತಿನೇ ಮಾಡಿಲ್ಲ ಅಂತ ಸುಳ್ಳು ಹೇಳಬೇಡ ಎಂದಳು ಕಣ್ಣು ತುಂಬಿಕೊಂಡು. ಶಟಾಪ್ ಇಂಚರ, ನಾನು ಹೇಳ್ತಾ ಇದ್ದೀನಿ ಅಲ್ವಾ ನನಗೆ ನಿನ್ನ ಮೇಲೆ ಪ್ರೀತಿ ಆಗಿಲ್ಲ ಅಂತ. ಇನ್ನು ಮದುವೆ ವಿಷಯಕ್ಕೆ ಬಂದರೆ ನಾನು ಯಾವುದೇ ಒತ್ತಡದಿಂದ ಈ ಮದುವೆ ಆಗ್ತಿಲ್ಲ, ನನ್ನ ಸ್ವಇಚ್ಛೆಯಿಂದಲೇ ಈ ಮದುವೆಗೆ ಒಪ್ಪಿಗೆ ಕೊಟ್ಟಿರೋದು, ಅರ್ಥ ಆಯ್ತಾ ಎಂದ. ಆಗಲೂ ಅವನ ಮಾತನ್ನು ನಂಬದ ಇಂಚರ, ಇಲ್ಲ ವಿವಾನ್, ನಾನು ನಿನ್ನ ಮಾತನ್ನು ನಂಬಲ್ಲ. ನಿನ್ನ ಬಾಯಲ್ಲಿ ನಾನು ಪ್ರೀತಿ ಮಾಡ್ತಾ ಇಲ್ಲ ಅಂತ ಹೇಳ್ಬೋದು, ಬಟ್ ನಿನ್ನ ಕಣ್ಣು ನಿನ್ನ ಕಣ್ಣೇ ಹೇಳ್ತಿದೆ ನಿನ್ನ ಮನಸ್ಸಲ್ಲಿ ನನಗೋಸ್ಕರ ಪ್ರೀತಿಯ ಸಾಗರನೇ ಹರಿತಿದೆ ಅಂತ ಎಂದಳು ಅವನ ಕಣ್ಣುಗಳನ್ನೇ ನೋಡುತ್ತಾ. ಆಗ ವ್ಯಂಗ್ಯವಾಗಿ ನಕ್ಕ ವಿವಾನ್, ನೀನೇನು ಸೂಪರ್ ವಿಮನ್ ನೋಡು, ನನ್ನ ಕಣ್ಣು ನೋಡಿದ ತಕ್ಷಣ ನನ್ನ ಮನಸ್ಸಲ್ಲಿರೋದನ್ನ ಗೊತ್ತಾಗೋಕೆ ಎಂದ. ನಾವು ಪ್ರೀತಿ ಮಾಡೋರ ಮನಸ್ಸಲ್ಲಿ ಇರೋದನ್ನು ತಿಳ್ಕೊಳ್ಳೋಕೆ ನಮಗೆ ಸ್ಪೆಷಲ್ ಪವರ್ಸ್ ಇರಬೇಕು ಅಂತ ಏನೂ ಇಲ್ಲ. ಶುದ್ಧ ಮನಸ್ಸಿನಿಂದ ಪ್ರೀತಿ ಮಾಡೋ ಎಲ್ಲರಿಗೂ ತಾವು ಪ್ರೀತಿಸೋರ ಮನಸ್ಸಲ್ಲಿ ಇರೋದು ಗೊತ್ತಾಗುತ್ತೆ ಎಂದಳು ಅವನಿಗೆ ಅರ್ಥವಾಗುವ ಹಾಗೆ. ಇಂಚರ, ಸುಮ್ಮನೆ ಇದ್ದರೆ ಸರಿ, ಈಗ ಏನೇನೋ ಹೇಳಿ ನನ್ನ ಕೋಪ ಬರಿಸ್ಬೇಡ. ನಾನು ಸಮಾಧಾನವಾಗಿ ಹೇಳ್ತಾ ಇದ್ದೀನಿ ಕೇಳು. ನಿನಗೆ ನನ್ನ ಮೇಲೆ ಪ್ರೀತಿ ಆಯಿತು ಅಂದ ಮಾತ್ರಕ್ಕೆ ನನಗೂ ಆಗಬೇಕು ಅಂತ ಯಾವ ರೂಲ್ಸ್ ಕೂಡ ಇಲ್ಲ. ಸೊ ನನಗೆ ನಿನ್ನ ಮೇಲೆ ಆ ತರಹದ ಯಾವ ಭಾವನೆಯೂ ಇಲ್ಲ. Do you get it ಎಂದ ಅವಳ ಕಡೆ ತೋರು ಬೆರಳು ತೋರಿಸುತ್ತಾ. ನನ್ನ ಮೇಲೆ ಪ್ರೀತಿ ಇಲ್ಲ ಅಂದಮೇಲೆ ನಾನು ಯಾಕೆ ಯಾವಾಗಲೂ ಕೇರ್ ಮಾಡ್ತೀಯಾ? ನನಗೆ ಯಾವುದೇ ಪ್ರಾಬ್ಲಮ್ಸ್ ಬರದ ಹಾಗೆ ಯಾಕೆ ಪ್ರೊಟೆಕ್ಟ್ ಮಾಡ್ತೀಯಾ? ಪ್ರತಿ ಸರ್ತಿ ನಾನು ಪ್ರಾಬ್ಲಮ್ಸಲ್ಲಿರಬೇಕಾದ್ರೆ, ಅಂದರೆ ನಾನು ಕಿಡ್ನಾಪ್ ಆದಾಗ ಯಾಕೆ ನನ್ನ ಕಾಪಾಡೋಕೆ ಬರ್ತೀಯಾ? ಅವತ್ತು ನನ್ನ ಕಾಲು ಉಳುಕಿದಾಗ ನೀನು ಯಾಕೆ ಅಷ್ಟೊಂದು ಒದ್ದಾಡಿ ಹೋದೆ? ಇನ್ನು ಯಾರನ್ನೂ ಸಲುಗೆಯಿಂದ ಮಾತಾಡಿಸದ ನೀನು ನನ್ನ ಜೊತೆ ಯಾಕೆ ಕ್ಲೋಸಾಗಿ ಮಾತಾಡ್ತೀಯಾ? ಇದನ್ನೆಲ್ಲ ಪ್ರೀತಿ ಅನ್ನೋದಕ್ಕೆ ಇನ್ನೇನಂತಾರೆ ಎಂದು ಪ್ರಶ್ನಿಸಿದಳು ಸಿಟ್ಟಿನಲ್ಲಿ. ಅದನ್ನು ಪ್ರೀತಿ ಅನ್ನಲ್ಲ, ಮಾನವೀಯತೆ ಅಂತಾರೆ. ನೀನು ಮನೆ ಬಿಟ್ಟು ಬಂದಿರೋ ಹುಡುಗಿ, ಒಂದೊಂದು ರೂಪಾಯಿಗೂ ಕಷ್ಟಪಟ್ಕೊಂಡು ಜೀವನ ಮಾಡ್ತಾ ಇರೋ ಇದ್ದೀಯಾ ಅನ್ನೋ ಕಾರಣಕ್ಕೆ ನಿನ್ನ ಮೇಲೆ ತೋರಿಸಿದ ಕರುಣೆ ಅಷ್ಟೆ, ಮತ್ತಿನ್ನೇನೂ ಇಲ್ಲ. ನೀನು ಕಿಡ್ನಾಪ್ ಆದಾಗ ನಿನ್ನ ಕಾಪಾಡಿದ್ದು ಒಂದು ಹೆಣ್ಣು ಅನ್ನೋ ಮಾನವೀಯತೆಯ ದೃಷ್ಟಿಯಿಂದ. ಇನ್ನು ನಿನ್ನ ಕೇರ್ ಮಾಡೋದು ಮನೆ ಬಿಟ್ಟು ಬಂದು ಕಷ್ಟಪಡ್ತಿದ್ದೀಯಾ ಅನ್ನೋ ಸಿಂಪತಿಯಿಂದ.
ಆವತ್ತು ನಿನ್ನ ಕಾಲಿಗೆ ಏಟಾದಾಗ ನಿನ್ನ ಮೇಲಿರುವ ಪ್ರೀತಿಯಿಂದ ಚಡಪಡಿಸಲಿಲ್ಲ. ನೀನೊಬ್ಬಳು ಉತ್ತಮ ಕಬಡ್ಡಿ ಪ್ಲೇಯರ್. ನಿನಗೆ ಕಾಲ್ ಫ್ರ್ಯಾಕ್ಚರ್ ಆಗಿ ಗೇಮ್ ಆಡೋಕೆ ಆಗಲಿಲ್ಲ ಅಂದರೆ ನಮ್ಮ ಟೀಮ್ಗೆ ಲಾಸ್ ಅನ್ನೋ ಕಾರಣಕ್ಕೆ ಆವತ್ತಿನ ನನ್ನ ಬಿಹೇವಿಯರ್ಗೆ ಕಾರಣ ಅಷ್ಟೆ. ಮತ್ತೊಂದು ವಿಷಯ ಏನು ಹೇಳಿದೆ, ನಿನ್ನ ಜೊತೆ ಸಲುಗೆಯಿಂದ ಇರ್ತೀನಿ ಅಂತ ಅಲ್ವಾ? ಹೌದು, ನಮ್ಮ ಫಸ್ಟ್ ಮೀಟ್ ಶುರುವಾಗಿದ್ದೇ ಜಗಳದಿಂದ. ಆಗ ಜಗಳ ಆಡೋ ಬರೋದಲ್ಲಿ ಒಬ್ಬರಿಗೊಬ್ಬರು ಏಕವಚನದಲ್ಲಿ ಜಗಳ ಆಡಿದ್ವಿ. ಅದೇ ಕಾರಣಕ್ಕೆ ಜಗಳ ಎಲ್ಲ ಮುಗಿದ ಮೇಲೂ ಮಾತಾಡೋ ರೀತಿ ಇಬ್ಬರಲ್ಲೂ ಅದೇ ರೀತಿ ಕಂಟಿನ್ಯೂ ಆಗಿದೆ. ಅದೇ ಕಾರಣಕ್ಕೆ ಬೇರೆಯವರಿಗೆ ಕಂಪೇರ್ ಮಾಡಿದರೆ ನಿನ್ನ ಜೊತೆ ಸ್ವಲ್ಪ ಸಲುಗೆ ಜಾಸ್ತಿ. ಇಷ್ಟಕ್ಕೆ ಲವ್ ಅಂದ್ಕೊಂಡ್ರೆ ಅದು ನನ್ನ ಪ್ರಾಬ್ಲಮ್ ಅಲ್ಲ ಎಂದ ಎರಡೂ ಜೇಬಿಗೆ ಕೈ ತೋರಿಸಿ. ಸಿಂಪತಿಯಿಂದನಾ? ಹೌದು, ನನ್ನ ಪ್ರತಿಯೊಂದು ನಡೆಯ ಹಿಂದೆ ಇದ್ದಿದ್ದು ಬರೀ ಸಿಂಪತಿ ಅಷ್ಟೆ. ಆದರೆ ನಾನು ಯಾವತ್ತೂ ನಿನಗೆ ನನ್ನ ಮೇಲೆ ಸಿಂಪತಿ ತೋರಿಸು ಅಂತ ಕೇಳೇ ಇಲ್ವಲ್ಲ? ಓಹ್ ಕಮ್ ಆನ್ ಇಂಚರ, ನಮ್ಮನೆಗೆ ಬಂದು ನಿನ್ನ ಕಷ್ಟನೆಲ್ಲ ಹೇಳ್ಕೊಂಡು ಅತ್ರೆ ಸಿಂಪತಿ ಬರ್ದಿರ ಇನ್ನೇನಾಗುತ್ತೆ ಹೇಳು? ಆವತ್ತು ಅದೇ ಸಿಂಪತಿಯಿಂದಲೇ ನಮ್ಮಪ್ಪ ನಿನ್ನ ಬಗ್ಗೆ ಕೇರ್ ಮಾಡೋಕೆ ಹೇಳಿದ್ದು ಎಂದವನ ಮುಖದಲ್ಲಿ ಯಾವ ಭಾವನೆಯೂ ಇರಲಿಲ್ಲ. ಅವನ ಪ್ರತಿಯೊಂದು ಮಾತು ಅವಳನ್ನು ಇನ್ನಿಲ್ಲದಂತೆ ಒದ್ದಾಡುವಂತೆ ಮಾಡಿತ್ತು. ಅವನನ್ನು ಕಳೆದುಕೊಳ್ಳುವ ಭಯ ಶುರುವಾಗಿ ಅವಳ ಮನಸ್ಥಿತಿ ಹಾಳಾಗುವಂತೆ ಮಾಡಿತ್ತು. ಪ್ಲೀಸ್ ವಿವಾನ್, ಹಾಗೆಲ್ಲ ಹೇಳಬೇಡ. ನಿನ್ನ ಬಿಟ್ಟು ಬದುಕೋ ಶಕ್ತಿ ಇದೆ ಅಂತ ನನಗೆ ಅನಿಸ್ತಿಲ್ಲ. ನೀನು ನನ್ನವನು ವಿವಾನ್, ನನಗೆ ನೀನು ಬೇಕು. ಪ್ಲೀಸ್ ವಿವಾನ್, ನನ್ನ ಪ್ರೀತಿನ ಒಪ್ಕೊಂಡು ಈ ಮದುವೆನ ನಿಲ್ಲಿಸು ಪ್ಲೀಸ್ ಎಂದು ಅವನ ಎದೆಗೆ ಒರಗಿ ಅಳೋದಕ್ಕೆ ಶುರು ಮಾಡಿದಳು. ಆಗ ಅವಳಿಂದ ಬಿಡಿಸಿಕೊಂಡು ಹಿಂದೆ ನಿಂತ ವಿವಾನ್, ಸ್ಟಾಪ್ it Inchara, ಪದೇ ಪದೇ ಮದುವೆ ನಿಲ್ಲಿಸು ಅಂತ ಹೇಳಬೇಡ. ಇಷ್ಟೆಲ್ಲ ಹೇಳಿದ ಮೇಲೂ ನಿನ್ಗೆ ಅರ್ಥ ಆಗ್ತಿಲ್ವಾ? ನೀನು ಆಡ್ತಿರೋದು ನಿನಗೆ ಅತಿ ಆಯಿತು ಅಂತ ಅನ್ನಿಸ್ತಿಲ್ವಾ? ಒಬ್ಬ ಮದುವೆ ನಿಶ್ಚಯ ಆಗಿರೋ ಹುಡುಗನ ಹತ್ತಿರ ಬಂದು ನೀನಂದರೆ ನಂಗಿಷ್ಟ, ಆ ಮದುವೆನ ನಿಲ್ಲಿಸು, ನನ್ನ ಪ್ರೀತಿನ ಒಪ್ಕೋ ಅಂತ ಕೇಳ್ತಿರೋದು ನಿನಗೆ ಸ್ಟುಪಿಡಿಟಿ ಅಂತ ಅನ್ನಿಸ್ತಿಲ್ವಾ? ಅಲ್ಲ, ನಾನು ಯಾಕೆ ನಿನಗೆ ಇಷ್ಟೊಂದು ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಎಂದು ತನ್ನ ಹಣೆ ತೀಡಿಕೊಂಡು ಮತ್ತೆ ಮಾತು ಮುಂದುವರಿಸಿದ. ಫಸ್ಟ್ ಆಫ್ ಆಲ್ ನನ್ನ ಪ್ರೀತಿ ಮಾಡೋಕೆ ಅಥವಾ ಮದುವೆ ಆಗೋಕೆ ನಿನ್ಗೇನು ಯೋಗ್ಯತೆ ಇದೆ ಎಂದವನನ್ನೇ ತುಂಬಿದ ಕಣ್ಣುಗಳಿಂದ ನೋಡುತ್ತಾ ನಿಲ್ಲುತ್ತಾಳೆ. ಮೊದಲನೆಯದ್ದು ಸ್ಟೇಟಸ್. ನನ್ನ ಹೆಸರಲ್ಲಿ ಎಷ್ಟು ಪ್ರಾಪರ್ಟೀಸ್, ಎಷ್ಟು ಸ್ಕೂಲ್ ಕಾಲೇಜ್ಗಳಿದೆ ಅನ್ನೋ ಐಡಿಯಾ ಇದೆಯಾ ನಿನಗೆ? ತಿಂಗಳಾಯಿತು ಅಂದರೆ ನನ್ನ ಮುಂದೆ ದುಡ್ಡಿಗೋಸ್ಕರ ಕೈ ಚಾಚಿ ನಿಲ್ಲೋ ನೀನೆಲ್ಲಿ, ನಿನ್ನಂಥ ನೂರಾರು ಜನರಿಗೆ ಸಂಬಳ ಕೊಡೋ ನಾನೆಲ್ಲಿ? ನೀನು ಒಂದು ತಿಂಗಳ ಸಂಬಳನ ಒಂದು ದಿನಕ್ಕೆ ಖರ್ಚು ಮಾಡೋ ನಾನೆಲ್ಲಿ? ಒಂದೊಂದು ರೂಪಾಯಿಗೂ ಲೆಕ್ಕಾಚಾರ ಹಾಕಿ ಖರ್ಚು ಮಾಡೋ ನೀನೆಲ್ಲಿ? ನಿನಗೆ ನಾನು ಬೇಕಾ ಎಂದವನ ಮಾತುಗಳು ನೇರವಾಗಿ ಅವಳ ಮನಸ್ಸನ್ನು ಇರಿದಿತ್ತು.
ವಿವಾನ್, ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ಶ್ರೀಮಂತಿಕೆ ನೋಡಿ ಪ್ರೀತಿ ಹುಟ್ಟಲ್ಲ. ಪ್ರೀತಿ ಯಾವಾಗ ಯಾರ ಮೇಲಾಗುತ್ತೆ ಅನ್ನೋದು ಹೇಳೋಕ್ಕಾಗಲ್ಲ. ಸ್ಟೇಟಸ್ ನೋಡಿ ಮಾಡೋಕೆ ಇದು ವ್ಯವಹಾರ ಅಲ್ಲ ಎಂದವಳ ಮುಖದಲ್ಲಿ ಅಸಮಾಧಾನ ಇತ್ತು. ಜೊತೆಗೆ ಅವನ ಮಾತಿನಿಂದ ಬೇಸರ ಸಹ ಆಗಿತ್ತು. ಓ ಹೌದಾ ಎಂದು ವ್ಯಂಗ್ಯವಾಗಿ ಹೇಳಿ, ನಿಮ್ಮಂಥ ಮಿಡಲ್ ಕ್ಲಾಸ್ ಹುಡುಗಿಯರಿಗೆ ಯಾಕೆ ಯಾವಾಗಲೂ ಹೈ ಕ್ಲಾಸ್ ಹುಡುಗರ ಮೇಲೆ ಪ್ರೀತಿ ಆಗೋದು? ಅದೇ ಪ್ರೀತಿ ನಿಮ್ಮ ಲೆವೆಲ್ನಲ್ಲೇ ಇರೋ ಹುಡುಗರ ಮೇಲೆ ಆಗಲ್ಲ? ಯಾಕಂದರೆ ಅವ್ರ ಹತ್ತಿರ ದುಡ್ಡಿರಲ್ಲ, ನೀವುಗಳು ಹೇಳಿದ ಹಾಗೆ ಖರ್ಚು ಮಾಡೋ ಕೆಪಾಸಿಟಿ ಅವರಿಗಿರೋದಿಲ್ಲ. ಅಂಥವರನ್ನು ಮದುವೆ ಆದರೆ ಈಗ ಕಷ್ಟಪಡೋ ಹಾಗೆ ಮುಂದೇನೂ ಕಷ್ಟಪಡಬೇಕು. ಅದೇ ನಮ್ಮ ಥರ ಜೀವನದಲ್ಲಿ ಆಲ್ರೆಡಿ ಸೆಟಲ್ ಆಗಿರೋ, ಸೊಸೈಟಿಯಲ್ಲಿ ಒಂದು ಒಳ್ಳೆ ಪೊಸಿಷನ್ನಲ್ಲಿರೋ ಹುಡುಗರನ್ನು ಮದುವೆ ಆದರೆ ಜೀವನ ಪೂರ್ತಿ ಬಿಂದಾಸಾಗಿರ್ಬೋದು ಅಂತ. ಇಲ್ಲದೇ ಇರೋ ಪ್ರೀತಿನ ಇದೆ ಅಂತ ಹೇಳ್ಕೊಂಡು ನಿಮ್ಮ ಅಂದ ಚಂದ ತೋರಿಸಿ ಮರುಳು ಮಾಡ್ತೀರಾ ಅಲ್ವಾ ಎಂದು ದುಡ್ಡಿಗೋಸ್ಕರ ತನ್ನ ಹಿಂದೆ ಬಿದ್ದಿದ್ದೀಯಾ ಅನ್ನೋ ಹಾಗೆ ಮಾತಾಡಿ ಅವಳ ಮನಸ್ಸಿಗೆ ನೋವು ಮಾಡುತ್ತಾನೆ. ಅವನಿಂದ ಇಂತಹದೊಂದು ಉತ್ತರವನ್ನು ನಿರೀಕ್ಷಿಸಿರದ ಇಂಚರ ಕಲ್ಲಿನಂತೆ ನಿಂತು ಬಿಟ್ಟಳು. ಕಣ್ಣೀರು ಅವಳ ಅಪ್ಪಣೆಗೂ ಕಾಯದೆ ಕೆನ್ನೆ ಸೋಕಿತ್ತು. ಅವಳು ಹಾಗೆ ನಿಂತಿರುವುದನ್ನು ನೋಡಿ, ಯಾಕೇನು ಮಾತಾಡ್ತಾ ಇಲ್ಲ? ನಾನು ಸತ್ಯ ಹೇಳಿದ್ದು ಕೇಳಿ ಮಾತು ನಿಂತೋಯ್ತಾ ಎಂದು ಅವಳನ್ನು ಅಣುಕಿಸಿ, ಹುಟ್ಟಿಸಿದ ನಿನ್ನ ಅಪ್ಪನಿಗೆ ಇಷ್ಟವಾಗದೇ ಇರೋ ನೀನು ಇನ್ನು ನಾನು ನಿನ್ನ ಇಷ್ಟಪಡ್ತೀನಿ ಅಂತ ಹೇಗೆ ಅಂದ್ಕೊಂಡೆ? ಫಸ್ಟ್ ಆಫ್ ಆಲ್ ಈ ನಿನ್ನ ಬ್ಯೂಟಿನ ಬಿಟ್ಟು ಹುಡುಗರು ಇಷ್ಟಪಡೋ ಅಂಥದ್ದು ನಿನ್ನಲ್ಲಿ ಏನಿದೆ? ಆಡೋದೆಲ್ಲ ಗಂಭೀರಿ ಬಜಾರಿ ಥರ, ಮಾತೆತ್ತಿದರೆ ಜಗಳಕ್ಕೆ ಬರ್ತೀಯ. ಒಂದು ಹುಡುಗಿಯಲ್ಲಿ ಇರಬೇಕಾದ ನಯ, ನಾಜೂಕು, ವಿನಯ ಏನೂ ಇಲ್ಲ. ಹೆಣ್ಣಿಗಿರಬೇಕಾದ ಯಾವೊಂದು ಕ್ವಾಲಿಟೀಸ್ ಕೂಡ ನಿನ್ನಲ್ಲಿಲ್ಲ. ಹುಡುಗಿ ಅಂದರೆ ಹೇಗಿರಬೇಕು ಗೊತ್ತಾ? ನಾನು ಮದುವೆ ಆಗ್ತಾ ಇದ್ದೀನಿ ನೋಡು, ನಮ್ಮ ಅತ್ತೆ ಮಗಳ ಹಾಗಿರಬೇಕು. ಅವಳು ನೋಡೋಕೆ ಮಾತ್ರ ಸುಂದರವಾಗಿಲ್ಲ, ಗುಣ ಸಹ ಅಪ್ಪಟ ಪರಂಜಿ. ತನಗಿಂತ ಚಿಕ್ಕವರಿಗೂ ಮರ್ಯಾದೆ ಕೊಟ್ಟು ಮಾತಾಡಿಸ್ತಾಳೆ. ಏನಾದರೂ ಒಂದನ್ನು ಹೇಳಿದರೆ ನಿನ್ನ ಹಾಗೆ ಜಗಳ ಮಾಡಲ್ಲ ಎಂದು ಇನ್ನೂ ಹೇಳುತ್ತಿದ್ದವನು ಸುಮ್ಮನೆ ಆಗಿಬಿಟ್ಟ. ಕಾರಣ, ಅವನ ಚುಚ್ಚು ಮಾತುಗಳಿಂದ ಅಳುತ್ತಿದ್ದ ಇಂಚರ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ದಳು. ಅವಳ ಅಳುವನ್ನು ಸಹಿಸಲು ಆಗದೆ ಹಿಂದೆ ತಿರುಗಿ ನಿಂತು, ನೋಡು, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನನಗೆ ನಿನ್ನ ಮೇಲೆ ಯಾವ ಪ್ರೀತಿನೂ ಇಲ್ಲ. ನಾನು ಇಷ್ಟಪಟ್ಟೆ ಈ ಮದುವೆ ಆಗ್ತಾ ಇದ್ದೀನಿ. ಇದನ್ನು ಮೀರಿ ನಮ್ಮ ಅಪ್ಪನ ಹತ್ರ ನಾವು ಪ್ರೀತಿ ಮಾಡ್ತಾ ಇದ್ದೀವಿ ಅಂತ ಹೇಳೋದಾಗಲಿ, ಈ ಮದುವೆ ನಿಲ್ಲಿಸೋ ಪ್ರಯತ್ನ ಮಾಡೋದಾಗಲಿ ಮಾಡಿದ್ರೆ ಸರಿ ಇರಲ್ಲ ಎಂದು ಅವಳಿಗೆ ವಾರ್ನ್ ಮಾಡಿ ಅಲ್ಲಿಂದ ಹೊರಟು ಬಿಟ್ಟನು. ಮುಂದುವರಿಯುವುದು.